ಕರ್ನಾಟಕದವ್ರದ್ದು ವಿಜಯವಾಡ ಇದ್ರಲ್ಲಿ ಬಂದಿದ್ದು ರೈತ ಮುಖಿ, ಸೂಪರ್ ಸ್ಟಾರ್ ರೈತ ಮುಖಿ ಅಂತ award ಕೊಟ್ಟಿದ್ದಿದ್ದು.
ಹಾಂ.
ಇದು ನಮ್ಮ chikkamangalore ಜಿಲ್ಲಾ ಮಟ್ಟದಲ್ಲಿ award ಬಂದಿದ್ದಿದ್ದು ರೈತ ಮುಖಿ ಅಂತ.
ಹಾಂ.
ಇದು ನ್ಯಾಷನಲ್ award ಬೆಂಗಳೂರಲ್ಲಿ ಬಂದಿದ್ದು.
ಹಾಂ.
ಯಡಿಯೂರಪ್ಪ ಅವರು ಇವ್ರು ಕೊಟ್ಟಿದ್ದು ಅವಾಗ ರೈತ ಮುಖಿ ಅಂತ ಇದು award. ಅದರಲ್ಲಿ ಸೆಲೆಕ್ಷನ್ ಆಗಿದ್ದೆ, ಐದು ಜನದಲ್ಲಿ ನನಗೆ ಸೆಲೆಕ್ಷನ್ ಆಗಿ ಬಂತು.
ಹಾಂ.
ಇದು ಸಾಧಕಿ ಅಂತ ಅರ್ಧನಾರೇಶ್ವರ, ಇದು ಇದು ಹಾಸನಲ್ಲಿ ಕೊಟ್ಟಿದ್ದಿದ್ದು.
ಹ್ಞೂ.
ಮತ್ತು ಇದು ನೆನಪಿನ ಕಾಣಿಕೆ ಅಂತ, ಇದು ಐದನೇ ವಾರ್ಷಿಕದ ಅಮರ ಅಮರ ಸಾಧಕಿಯರು ಅಂತ ಕೊಟ್ಟಿದ್ದು. ಅಂದರೆ ಅಮರ ಸಾಧಕಿಯರು ನಮ್ಮ community ಯಲ್ಲಿ ಸಾಧಕಿ ಏನು ಸಾಧನೆ ಮಾಡಿರ್ತಾರೆ ಅದನ್ನು ಕೊಟ್ಟಿದ್ದಿದ್ದು. ಮತ್ತು ಇದು ನಾನು ಈಗ ಇದರಲ್ಲಿ ಮಂಡಲ್ ಪಂಚಾಯತಿಲಿ ಏನು ಸೌಲಭ್ಯ ಸಿಗುತ್ತೆ ಎಲ್ಲ ಸೌಲಭ್ಯನೂ ಮಾಡಿಸ್ಕೊಂಡು ಕೊಟ್ಟೆ ಕೊಟ್ಟಿಗೆ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ.
ಮತ್ತು ಅಡಿಕೆ ಗಿಡದ್ದು ಮತ್ತು ಇದ್ರದ್ದು ಎಲ್ಲದನ್ನು ಮಾಡಿಸ್ಕೊಂಡು ಇದ್ರದ್ರಲ್ಲಿ ಬಾಗಲಕೋಟೆಯಲ್ಲಿ ಕೊಟ್ಟಿದ್ದಿದ್ದು. ಇದು ಗೌರ್ಮೆಂಟ್ award ಇದ್ದು ಇದರಲ್ಲಿ ಕೊಟ್ಟಿದ್ದು ನನಗೆ.
ಹ್ಞೂ ಹ್ಞೂ. ಹ್ಞೂ.
ಮತ್ತು ಇನ್ನೂ ಬೇಕಾದಷ್ಟು ಅವಾರ್ಡ್ಗಳು ಕೊಟ್ಟಿದ್ದಾರೆ. ಅದೆಲ್ಲ ಇವರು ಶೃಂಗೇರಿ ಮಠ ಸ್ವಾಮೀಜಿಗಳು ಕರೆದು ನನ್ನ ಸನ್ಮಾನ ಮಾಡಿ ಒಂದು award ಕೊಟ್ಟರು. ಮತ್ತು ಹಾಸನ ಮಂಡ್ಯದವ್ರು ಕರ್ಕೊಬಂದು ಒಂದು award ಕೊಟ್ಟರು. ಹೀಗೆ ಸುಮಾರು award ತೊಗೊಂಡಿದ್ದಾರೆ. ನನಗೆ ಅವಾರ್ಡ್ಗಿಂತ ನನಗೆ ಬೇಕಾಗಿರೋದೇನಪ್ಪ ಅಂದರೆ ಜನಗಳ ಪ್ರೀತಿ, ಆದ್ಯತೆ. ನನಗೆ award ಬೇಡ, ಗೌರ್ಮೆಂಟಿಂದ ಕೊಡಬೇಡಿ. award ತೊಗೊಂಡು ಇದನ್ನು ಉಪ್ಪಿನಕಾಯಿ ಹಾಕೊಳಕ್ಕಾಗಲ್ಲ, ಸುಮ್ಮನೆ ಮನೇಲಿ ಶೋಗೆ ಇಟ್ಕೊಬೋದು ಅಷ್ಟೇ. ಇದನ್ನು ಏನಪ್ಪ ಬೇಕು ನಮಗೆ ಬದುಕಕ್ಕೆ ಒಂದು ಇದು ಬೇಕಲ್ವ, ಅದನ್ನು ಬದುಕೋ ದಾರಿ ಮಾಡಿಕೊಡಿ. ಒಂದು ಕೋಳಿ ಫಾರಮ್ ಮಾಡಿಕೊಡಿ, ಇಲ್ಲ ಗಂಗಾ ಕಾಲೋನಿ ಯೋಜನೆ ಕೊಡಿ, ಒಂದು ಎಕರೆ ಜಮೀನು ಕೊಡಿ, ನಮ್ಮ ನಮ್ಮ community ಯವ್ರಿಗೆ ಫಸ್ಟಾಗಿ ಒಂದು ಮನೆ ಕೊಡಿ. ಇಷ್ಟೇ ನನ್ನ ಸರ್ಕಾರದಿಂದ ಕೇಳ್ಕೊಳ್ಳೋದು. ನಮ್ಮಲ್ಲೂ ಬೇಕಾದಷ್ಟು ಸಾಧಕಿಯರಿದ್ದಾರೆ, ಡಾಕ್ಟ್ರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಮಾಸ್ಟ್ರ್ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ತುಂಬ ಜನ ಇದ್ದಾರೆ, ಪೊಲೀಸ್ ಆಗಿರೋರು ಇದ್ದಾರೆ. ನಾವು ರೈತ ಮುಖಿಯಾಗಿ award ಬಂದಿದೆ ನನಗೆ. ಫಸ್ಟ್ ಫಸ್ಟ್ ಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ರೈತ ಮುಖಿ ಅಂತ award ಕೊಟ್ಟರು ನನಗೆ. ಹಂಗಾಗಿ ನಮ್ಮವರೆಲ್ಲ ತುಂಬ ಜನ ಇದ್ದಾರೆ, ಡ್ಯಾನ್ಸರ್ಸು ಎಲ್ಲರೂ ಇದ್ದಾರೆ. ಅವ್ರವ್ರ ಇರೋ ತಕ್ಕನಾಗ ಅವ್ರವ್ರಿಗೆ ಕೊಡ್ತಾರೆ. ಅದನ್ನು ಗುರುತಿಸಿ ನಮ್ಮವರನ್ನು ಮುಂದೆ ಬನ್ನಿ ಅಷ್ಟೇ ಕೇಳ್ತೀನಿ. Thanks.